ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. PUC ನಂತರ ಯಾವ ಕೋರ್ಸ್ ಮಾಡಬೇಕು? ಇದು ನಮ್ಮೆಲ್ಲರನ್ನ ಒಂದು ಕಾಲದಲ್ಲಿ ಕಾಡಿದಂತಹ ಪ್ರಶ್ನೆ. ಅಥವಾ ಈಗ ತಾನೇ Second PUC results ನೋಡಿಕೊಂಡು ಬಂದಿರೋ ಮಕ್ಕಳಿಗೆ ಅಥವಾ ಅವರನ್ನು ಹೆತ್ತವರಿಗೆ ಸದ್ಯ ಕಾಡ್ತಾ ಇರೋ ಪ್ರಶ್ನೆ. ಯಾವ ಕೋರ್ಸ್ ಮಾಡಿದರೆ ಬೆಟರ್, ಯಾವ ಕೋರ್ಸ್ಗೆ ಬೇಗ ಕೆಲಸ ಸಿಗುತ್ತೆ, ಸದ್ಯ ಯಾವ ಕೋರ್ಸ್ಗೆ ಜಾಸ್ತಿ ಸ್ಕೋಪ್ ಇದೆ ಅನ್ನೋ ಆಲೋಚನೆಗಳು ಎಲ್ರಿಗೂ ಇದ್ದೇ ಇರುತ್ತೆ. ಆದರೆ ಸಾಮಾನ್ಯವಾಗಿ PUC ನಂತರ ಮುಂದೇನು ಅಂತ ಕೇಳಿದ ತಕ್ಷಣ ನಮ್ಮ ಕಿವಿಗೆ ಬೀಳೋದೇನು, ಎಲ್ರಿಗೂ ಬೇಕಾಗಿರೋದೇನು, ಎಲ್ಲರೂ ಚರ್ಚೆ ಮಾಡೋದೇನು? Medical, engineering, BSc, B Com, BA. ಒಂದು ರೀತಿ ಕಂಠಪಾಠ ಮಾಡಿ ಒಪ್ಸೋ ಹಾಗೆ ಒಂದೇ ಉಸಿರಿಗೆ ಇಷ್ಟು ಕೋರ್ಸನ್ನು ಹೇಳಿಬಿಡ್ತಾರೆ. ಆದರೆ ಸ್ನೇಹಿತರೆ, ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳೋದಕ್ಕೆ, ನಿಮ್ಮ ಕರಿಯರನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಕೇವಲ ಇಷ್ಟೇ ಆಪ್ಷನ್ಸ್ ಇರೋದಲ್ಲ. ಈ ಪದವಿಗಳನ್ನು ಹೊರತುಪಡಿಸಿ, ಈ ಕೋರ್ಸ್ಗಳನ್ನು ಹೊರತುಪಡಿಸಿ ಕೂಡ ಅನೇಕ ದಾರಿಗಳಿವೆ, ಅನೇಕ ಅವಕಾಶಗಳಿವೆ. ಹೀಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ PUC ನಂತರ ಮುಂದೇನು ಅಂತ ಚರ್ಚೆ ಮಾಡ್ತಾ ಹೋಗೋಣ. ಹಾಗಂತ Medical Engineering ಬಗ್ಗೆ ಹೇಳಲ್ಲ ಅಂತಲ್ಲ, ಅದರ ಬಗ್ಗೆ ಕೂಡ ನಾವು ಹೇಳ್ತೀವಿ. ಆ ಎಂಜಿನಿಯರಿಂಗ್ನಲ್ಲೂ ಕೂಡ ಸಾಕಷ್ಟು ಆಪ್ಷನ್ಸ್ ಇರುತ್ತೆ, ಅದನ್ನು ಕೂಡ ಹೇಳ್ತೀವಿ. ಫ್ರೆಂಡ್ಸ್, ನಾವು PUC ನಂತರದ ಕೋರ್ಸ್ಗಳನ್ನು ಮುಖ್ಯವಾಗಿ ಸೈನ್ಸ್, ಕಾಮರ್ಸ್, ಆರ್ಟ್ಸ್ ಅಂತ ಡಿವೈಡ್ ಮಾಡ್ತೀವಿ. ಅದರ ಜೊತೆಗೆ ಕೆಲವೊಂದು ವೃತ್ತಿಪರ ಕೋರ್ಸ್ ಇರುತ್ತೆ. ಆದರೆ ಇಲ್ಲಿ ಸ್ಪೆಸಿಫಿಕ್ ಜಾಬ್ಗಳಿಗೆ ಬೇಕಾದ ಪ್ರಾಯೋಗಿಕ ತರಬೇತಿ ಜೊತೆಗೆ ಥಿಯರಿಯನ್ನು ಕಲಿಸ್ತಾರೆ. ಇನ್ನು ಕೆಲವೊಂದನ್ನು ಸಾಮಾನ್ಯ ಶಿಕ್ಷಣ ಅಂತ ಕನ್ಸಿಡರ್ ಮಾಡ್ತಾರೆ. ಆದರೆ ಇಲ್ಲಿ ವ್ಯಕ್ತಿಯ ಜ್ಞಾನವನ್ನು, ಆಲೋಚನಾ ಶಕ್ತಿಯನ್ನು ಹೆಚ್ಚಿಸಲಾಗುತ್ತೆ. ಉನ್ನತ ಶಿಕ್ಷಣ ಪಡೆಯೋಕೆ ಈ ಸಾಮಾನ್ಯ ಶಿಕ್ಷಣ ಅಗತ್ಯ ಆಗಿರುತ್ತೆ. ಮೊದಲನೇದಾಗಿ ನಾವು ಸೈನ್ಸ್ ವಿಭಾಗದಲ್ಲಿ ಏನೆಲ್ಲ ಆಪ್ಷನ್ಸ್ ಇದೆ ಅಂತ ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಸೈನ್ಸ್ ವಿಭಾಗದಲ್ಲಿ ಎರಡು ವಿಭಾಗ ಬರುತ್ತೆ. ಒಂದು ಟೆಕ್ನಿಕಲ್ ಕೋರ್ಸಸ್ ಅಂದರೆ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, ಮತ್ತೊಂದು ಲೈಫ್ ಸೈನ್ಸಸ್ ಅಂದರೆ ಜೀವ ವಿಜ್ಞಾನ, Medical ಬಯಾಲಜಿಗೆ ಸಂಬಂಧಪಟ್ಟಿದ್ದು. Engineering PUC ಆದಮೇಲೆ ಕಾಣೋ ಮತ್ತೊಂದು ದೊಡ್ಡ ಆಪ್ಷನ್ ಅಂತ ಹೇಳಿದ್ರೆ Engineering. PUCಯಲ್ಲಿ ನಾವು ಸೈನ್ಸ್ ಅಂದರೆ ಈ PCMB ಅಥವಾ PCMC combination ಮಾಡಿದ್ರೆ ಈ 4 ವರ್ಷದ ವೃತ್ತಿಪರ ಕೋರ್ಸ್ ಮಾಡ್ಬೋದು. ರಾಜ್ಯ ಮಟ್ಟದಲ್ಲಿ CET entrance exams ಬರೆದು ರ್ಯಾಂಕಿಂಗ್ ಆಧಾರದಲ್ಲಿ ನಿಮಗೆ ಬೇಕಾದ ಕಾಲೇಜು ಮತ್ತು ಕೋರ್ಸನ್ನು ಜಾಯಿನ್ ಆಗಬಹುದು. ಇಲ್ಲ JEE ಬರೆದು IITಗಳನ್ನು ಕೂಡ ಸೇರ್ಬೋದು. ಇದರಲ್ಲಿ ಹೆಚ್ಚಾಗಿ ನಮಗೆ ಕೇಳಿಬರೋದು ಸಿವಿಲ್, ಮೆಕ್ಯಾನಿಕಲ್, CS ಅಂದರೆ computer science, EC electronic and communication, EE electrical ಕೋರ್ಸ್ಗಳು. ಆದರೆ ಸ್ನೇಹಿತರೆ, ಎಂಜಿನಿಯರಿಂಗ್ನಲ್ಲಿ ಕೇವಲ ಇಷ್ಟೇ ಬ್ರಾಂಚ್ ಇರೋದಾ? ಖಂಡಿತವಾಗ್ಲೂ ಕೂಡ ಇಷ್ಟೇ ಅಲ್ಲ, ಇನ್ನೂ ಇದ್ದಾವೆ. ಸುಮಾರು 50ಕ್ಕೂ ಅಧಿಕ ಬ್ರಾಂಚ್ಗಳಿವೆ. ನಮ್ಮ ರಾಜ್ಯ ಕರ್ನಾಟಕದಲ್ಲಿ ಸುಮಾರು 30 Engineering ಕೋರ್ಸ್ಗಳಿವೆ.
ಇದರಲ್ಲಿ ಯಾವುದೆಲ್ಲ ಇದೆ ಗೊತ್ತಾ? ಏವಿಯೇಷನ್ ಇದೆ, ಏರೋಪ್ಲೇನ್ಗೆ ಸಂಬಂಧಪಟ್ಟ ಹಾಗೆ ಏರೋನಾಟಿಕಲ್ Engineering ಇದೆ, ಏರೋಸ್ಪೇಸ್ Engineering ಇದೆ, ವೆಹಿಕಲ್ಗಳಿಗೆ ಸಂಬಂಧಪಟ್ಟ ಹಾಗೆ ಆಟೋಮೊಬೈಲ್ ಇದೆ, ವೈದ್ಯಕೀಯ ಟೆಕ್ನಾಲಜಿಗೆ ಸಂಬಂಧಪಟ್ಟ ಹಾಗೆ ಬಯೋಮೆಡಿಕಲ್ Engineering ಕೋರ್ಸ್ ಸಿಗುತ್ತೆ, ಬಯೋಟೆಕ್ನಾಲಜಿ ಇರುತ್ತೆ, ಉಳಿದಂತೆ ಸೆರಾಮಿಕ್ Engineering ಇದೆ, chemical, environmental, industrial, marine engineering options ಇರುತ್ತೆ, metallurgical, mining, petroleum, power, textile ಈ ರೀತಿ ತರಹೇವಾರಿ Engineering ಕೋರ್ಸ್ಗಳಿವೆ. ನಿಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆಯೋ, ನಿಮ್ಗೆ ಯಾವುದರಲ್ಲಿ ನಿಮ್ಮ ಸಾಮರ್ಥ್ಯ ಇದೆ ಅಂತ ಕಾಣುತ್ತೋ ಆ ಫೀಲ್ಡ್ಗೆ ಯಾವ ರೀತಿ ಸ್ಕೋಪ್ ಇದೆ ಅನ್ನೋದನ್ನು ನೋಡಿಕೊಂಡು ನೀವು Engineering ಕೋರ್ಸನ್ನು ಆಯ್ಕೆ ಮಾಡ್ಕೋಬೋದು. ಸೆರಾಮಿಕ್ಸ್ ಡಿಸೈನಿಂಗ್ ವಿಷಯದಲ್ಲಿ Engineering ಮತ್ತು ಡಿಪ್ಲೊಮಾ ಎರಡೂ ರೀತಿಯ ಕೋರ್ಸ್ಗಳು ಲಭ್ಯ ಇದೆ. 1 ವರ್ಷದ ಸರ್ಟಿಫಿಕೇಟ್ ಕೋರ್ಸ್, 3 ವರ್ಷದ ಸರ್ಟಿಫಿಕೇಟ್ ಕೋರ್ಸ್ಗಳು ಇವೆ. ದೇಶದಲ್ಲಿ ಹಲವು Engineering ಕಾಲೇಜುಗಳು ಮತ್ತು ಗೃಹ ವಿಜ್ಞಾನ ಕಾಲೇಜುಗಳು ಇಂತಹ ಕೋರ್ಸ್ಗಳನ್ನು ವಿದ್ಯಾರ್ಥಿಗಳಿಗೆ ನೀಡ್ಕೊಂಡು ಬರ್ತಾ ಇವೆ. ಆದರೆ National Institute of Design NID ನಡೆಸುವ 4 ವರ್ಷಗಳ ಕೋರ್ಸ್ಗೆ ಸಾಕಷ್ಟು ಬೇಡಿಕೆ ಇದೆ, ಡಿಮಾಂಡ್ ಇದೆ. ಏನೆಲ್ಲ ಬರುತ್ತೆ ಇದರಲ್ಲಿ? ಗೃಹ ನಿರ್ಮಾಣ, ಒಳಾಂಗಣ ಅಲಂಕಾರ ಅಂದರೆ ಅರ್ಥ ಆಗಲ್ಲ ಕೂಡಲೇ ಕನ್ನಡದಲ್ಲಿ ಏನು ಮಾಡೋದು, ನಮ್ಮ ಹಣೆ ಬರ ಆ ರೀತಿ ಆಗಿ ಹೋಗಿದೆ. ಇಂಗ್ಲೀಷ್ನಲ್ಲಿ ಹೇಳ್ತೀವಿ ಇಂಟೀರಿಯರ್ ಡಿಸೈನಿಂಗ್, ಅಲಂಕಾರಿಕ ವಸ್ತುಗಳು ಮತ್ತು ಅಡುಗೆ ಮನೆ ಬಳಕೆ ವಸ್ತುಗಳು, ಇವಕ್ಕೆಲ್ಲ ಯಾವತ್ತೂ ಬೇಡಿಕೆ ಕುಂದೋದೇ ಇಲ್ಲ. ಹಾಗಾಗಿ ಈ ಕ್ಷೇತ್ರದಲ್ಲಿ ಉದ್ಯೋಗಕ್ಕೆ ಬಹಳ ಬಹಳ ಅವಕಾಶಗಳಿವೆ. ಉದ್ಯೋಗ ನಷ್ಟದ ಭೀತಿ ಕೂಡ ಕಮ್ಮಿ. ಸೆರಾಮಿಕ್ಸ್ ಉದ್ಯಮ ಆರಂಭಿಸುವ ಬಗ್ಗೆ ಕೂಡ ತರಬೇತಿಯನ್ನು ಕೊಡಲಾಗುತ್ತೆ. ಈ ಕೋರ್ಸ್ ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳನ್ನು ಜನಪ್ರಿಯ ಕಂಪನಿಗಳು ಕ್ಯಾಂಪಸ್ನಲ್ಲೇ ಆಯ್ಕೆ ಮಾಡಿಕೊಳ್ತವೆ. ಸ್ವಂತ ಉದ್ಯಮ ಆರಂಭಿಸೋಕ್ಕೂ ಕೂಡ ಅವಕಾಶ ಇರುತ್ತೆ. ಸ್ನೇಹಿತರೆ, ನಾವು ಆಪ್ಷನ್ಸ್ ಎಲ್ಲ ಹೇಳಬೇಕಾದ್ರೆ ಒಂದು ಡಿಸ್ಕ್ಲೇಮರ್ ಕೂಡ ಹಾಕಬೇಕು. ಆಯಿತು, ನಾನು ಸರ್ಟಿಫಿಕೇಟ್ ಇದೆ ನೋಡಿ, ಇಲ್ಲಿ ನಾನು ಪಾಸ್ ಮಾಡ್ಕೊಂಬಂದಿದ್ದೀನಿ, ಎಲ್ಲಿ ಜಾಬ್? ಹಂಗಂದ್ರೆ ಆಗಲ್ಲ. ಯಾವುದೇ ಕ್ಷೇತ್ರದಲ್ಲೂ ಕೂಡ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದ್ದೇ ಇರುತ್ತೆ. ನಾನೊಬ್ಬ ಟಾಪ್ ಸ್ಟೂಡೆಂಟ್, ಬರೀ ಮಾರ್ಕ್ಸ್ ಕಾರ್ಡ್ನಲ್ಲ, ಸ್ಕೋರ್ನಲ್ಲಿ ಅಲ್ಲ, ರ್ಯಾಂಕ್ನಲ್ಲಿ ಅಲ್ಲ, ಆ ಕ್ಷೇತ್ರದ ಪರಿಣಿತಿಯಲ್ಲಿ, ಆ ಕ್ಷೇತ್ರದ ನಾಲೆಜನ್ನು ಬಳಸಿ ನಾನು ರಿಸಲ್ಟ್ ತೆಗಿತೀನಿ. ಜಾಬ್ ಸಿಕ್ಕಿದಾಗಲ್ಲಿ ಎಫೆಕ್ಟಿವ್ ಆಗಿ, ಪ್ರೊಡಕ್ಟಿವ್ ಆಗಿ ನಾನು ಕಾಂಟ್ರಿಬ್ಯೂಟ್ ಮಾಡ್ತೀನಿ ಅನ್ನೋ ಸಾಮರ್ಥ್ಯವನ್ನು ಯಾರು ಗಳಿಸ್ಕೊಂಡಿರ್ತಾರೋ ಅವರು ಇಂಟರ್ವ್ಯೂನಲ್ಲಿ ಪಾಸಾಗಿ ಜಾಬ್ ತಗೋತಾರೆ. ಬರೀ ಸರ್ಟಿಫಿಕೇಟ್ಗೆ ಯಾವ ಕಂಪನಿ ಕೂಡ ಮಾನ್ಯತೆ ಕೊಡೋದಿಲ್ಲ, ಗೌರವ ಕೊಡೋದಿಲ್ಲ. ಎಲ್ಲರೂ ಸರ್ಟಿಫಿಕೇಟ್ ಇದ್ದವರೇ ಬಂದಿರ್ತಾರೆ. ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗೋದು ಆ ಜ್ಞಾನವನ್ನು ಪ್ರಾಕ್ಟಿಕಲ್ ಆಗಿ ಎಷ್ಟು ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡೋ ಸಾಮರ್ಥ್ಯವನ್ನು ಹೊಂದಿದ್ದಾರೆ, ಎಷ್ಟು ಪ್ರೊಡಕ್ಟಿವ್ ಇದ್ದಾರೆ ಅನ್ನೋದ್ರ ಮೇಲೆ ಹೋಗುತ್ತೆ. ಹಾಗಾಗಿ ಆ ಡಿಸ್ಕ್ಲೇಮರ್ ಹಾಕಿ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. Medical. ಏನೋ ನಿಮಗೆ Medical ಫೀಲ್ಡ್ ಮೇಲೆ ಆಸಕ್ತಿ ಇದ್ದರೆ ನೀವು ಡಾಕ್ಟರ್ ಆಗಬೇಕಾಗಿದ್ದರೆ MBBS ಮಾಡ್ಬೋದು. ಆದರೆ ಮೆಡಿಕಲ್ನಲ್ಲಿ MBBS ಅಷ್ಟೇ ಅಲ್ಲದೆ BAMS ಅಂದರೆ ಆಯುರ್ವೇದ ಕಲಿಯೋ ಅವಕಾಶ ಇದೆ. BDS ಅಂದರೆ ಡೆಂಟಲ್ ದಂತ ವೈದ್ಯಕೀಯ ಮಾಡೋ ಅವಕಾಶ ಕೂಡ ಇದೆ. BHMS ಅಂದರೆ ಹೋಮಿಯೋಪತಿ ಮಾಡೋ ಅವಕಾಶ ಇದೆ. BNYS ಅಂದರೆ ನ್ಯಾಚುರೋಪತಿ ಮಾಡ್ಬೋದು. ವೆಟರ್ನರಿ ಅಂದರೆ ಪಶು ವೈದ್ಯಕೀಯ ವೃತ್ತಿಯನ್ನು ಕೂಡ ಮಾಡೋಕೆ ಕೋರ್ಸ್ ಮಾಡ್ಬೋದು. ಇದೆಲ್ಲಕ್ಕೆ ನೀಟ್ ಎಂಟ್ರೆನ್ಸ್ ಎಕ್ಸಾಮ್ ಬರೀಬೇಕು. ಅದರಲ್ಲಿ ಸಿಗೋ ರ್ಯಾಂಕ್ ಆಧಾರದ ಮೇಲೆ ನಿಮಗೆ ಕಾಲೇಜುಗಳು ಅಲಾಟ್ ಆಗ್ತವೆ. ನಿಮಗೆ ಫೇವ್ರೆಟ್ ಕಾಲೇಜ್ ಬೇಕು ಅಂತ ಹೇಳಿದ್ರೆ ಅಷ್ಟೇ ರ್ಯಾಂಕ್ ತೆಗಿಬೇಕಾಗತ್ತೆ, ಪರಿಶ್ರಮ ಪಡಬೇಕಾಗತ್ತೆ. Nursing ವೃತ್ತಿಗೆ ಇನ್ನಿಲ್ಲದ ಬೇಡಿಕೆ. ಸ್ನೇಹಿತರೆ, ನೀವು Medical ಅಂದರೆ ಕೇವಲ ಡಾಕ್ಟರ್ ಅಷ್ಟೇ ಆಗಬೇಕು ಅಂತ ಇಲ್ಲ. ಪ್ಯಾರಾಮೆಡಿಕ್ಸ್ ಅಂದರೆ ಅರೆ ವೈದ್ಯಕೀಯ ಸೇವೆಗಳು ಕೂಡ ಆರೋಗ್ಯ ಸೇವೆನೇ. ಅದರಲ್ಲೂ ನರ್ಸಿಂಗ್ಗೆ ಈಗ ಸಿಕ್ಕಾಪಟ್ಟೆ ಬೇಡಿಕೆ ಇದೆ ದೇಶ ವಿದೇಶಗಳಲ್ಲಿ. PUC ನಂತರ Nursing ಪದವಿ ಶಿಕ್ಷಣವನ್ನು ರಾಜ್ಯದ ಬಹುತೇಕ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಜಿಲ್ಲಾಸ್ಪತ್ರೆಗಳಿಗೆ ಹೊಂದಿಕೊಂಡಿರುವ ಸರ್ಕಾರಿ Nursing ಶಾಲೆಗಳಲ್ಲಿ ನಡೆಸಲಾಗ್ತಾ ಇದೆ, ಕೊಡಲಾಗ್ತಾ ಇದೆ. Medical ಕಾಲೇಜುಗಳಿರುವ ಕಡೆಗಳಲ್ಲಿ Nursing ಪದವಿ ಕೋರ್ಸ್ಗಳನ್ನು ಆರಂಭ ಮಾಡಲಾಗಿರುತ್ತೆ. ಜೊತೆಗೆ ಖಾಸಗಿ ಸಂಸ್ಥೆಗಳು, ಆಸ್ಪತ್ರೆಗಳಲ್ಲೂ ಕೂಡ Nursing ಶಿಕ್ಷಣ ಕೊಡುವ ಕಾಲೇಜುಗಳನ್ನು ತೆರೆಯಲಾಗ್ತಾ ಇದೆ. ಅರೆ ವೈದ್ಯಕೀಯ ಕೋರ್ಸ್ಗಳು. ಅರೆ ವೈದ್ಯಕೀಯ ವಿಭಾಗದಲ್ಲಿ Nursing ಅಷ್ಟೇ ಅಲ್ಲದೆ ಔಷಧಿಗಳ ಕುರಿತಂತೆ ಬಿ ಫಾರ್ಮಾ, ಲ್ಯಾಬ್ ಟೆಕ್ನಿಷಿಯನ್ ಆಗೋಕೆ DMLT ಮಾಡ್ಬೋದು. ಅಲ್ಲದೆ radiotherapy, nuclear medicine, clinical optometry, anaesthesia technology ಈ ವಿಚಾರಗಳಲ್ಲೂ ಕೂಡ BSc ಮಾಡಬಹುದು. ಎಲ್ಲ ಕೋರ್ಸ್ಗಳು ಸಾಮಾನ್ಯವಾಗಿ 2ರಿಂದ 3 ವರ್ಷ ಇರ್ತವೆ. BSc ನಮಗೆ ವೃತ್ತಿಪರ ಕೋರ್ಸ್ಗಳು ಬೇಡ ಅನ್ನೋದಾದರೆ PUC science ಮಾಡಿದವರು ಸಹಜವಾಗಿ 3 ವರ್ಷಗಳ BSc ಮಾಡ್ಬೋದು. ಇದರಲ್ಲಿ PCM, PMC, PME, applied maths, CBG, ತೋಟಗಾರಿಕೆ, computer science, home science, biochemistry, biotechnology, anthropology, microbiology, dairy science ಈ ರೀತಿ ಹಲವಾರು ಕಾಂಬಿನೇಷನ್ನ ಆಪ್ಷನ್ ಸಿಗುತ್ತೆ. BSc in computer science, information technology course, computer engineering, ಪ್ರೋಗ್ರಾಮಿಂಗ್ಗೆ ಪರ್ಯಾಯ ಕೋರ್ಸ್, ಸಾಫ್ಟ್ವೇರ್ ಡೆವಲಪ್ಮೆಂಟ್ನಲ್ಲಿ ಆಸಕ್ತಿ ಇರೋರು ಇದನ್ನು ಮಾಡ್ಬೋದು. ಕಂಪ್ಯೂಟರ್ ನೆಟ್ವರ್ಕಿಂಗ್, ಇನ್ಫಾರ್ಮೇಷನ್ ಸಿಸ್ಟಮ್ನ ಕುರಿತಂತೆ ವಿದ್ಯಾರ್ಥಿಗಳಿಗೆ ಇದರಲ್ಲಿ ತರಬೇತಿಯನ್ನು ಕೊಡಲಾಗುತ್ತೆ. BSc visual media communication. ಏನೋ ಚಿತ್ರರಂಗದಲ್ಲಿ ಮತ್ತು ಮಾಧ್ಯಮದಲ್ಲಿ ಆಸಕ್ತಿ ಇರುವ ವಿದ್ಯಾರ್ಥಿಗಳಿಗೆ ಈ ಕೋರ್ಸ್ ಒಳ್ಳೆ ಆಪ್ಷನ್. ಈ ಕೋರ್ಸ್ನಲ್ಲಿ ವಿಡಿಯೋ ಎಡಿಟಿಂಗ್, ಕ್ಯಾಮರಾದಿಂದ ಹಿಡಿದು ಮಾಧ್ಯಮಕ್ಕೆ ಬೇಕಾಗುವ ಹಲವು ವಿಷಯಗಳನ್ನು ಕಲಿಸ್ಕೊಡ್ಲಾಗುತ್ತೆ. ವಾಯುಮಂಡಲ ಶಾಸ್ತ್ರಜ್ಞ, ಮೆಟರಾಲಜಿಸ್ಟ್. PUC ನಂತರ ಮೆಟರಾಲಜಿಯಲ್ಲಿ ಅಂದರೆ ಹವಾಮಾನ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಡಿಪ್ಲೊಮಾ ಅಥವಾ ಡಿಗ್ರಿಯನ್ನು ಕೂಡ ಮಾಡಬಹುದು. ಹವಾಮಾನ ವರದಿ ಸಂಸ್ಥೆಗಳು, ನಿಲ್ದಾಣ ಅಂದರೆ ವಿಮಾನ ನಿಲ್ದಾಣ, ಬಂದರು, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಿ ಸಂಸ್ಥೆಗಳಲ್ಲಿ, ಹವಾಮಾನ ಮುನ್ಸೂಚನಾ ಕೇಂದ್ರಗಳಲ್ಲಿ ಇಂಥ ಪರಿಣತರಿಗೆ ಉದ್ಯೋಗಾವಕಾಶ ಸಿಗಬಹುದು. BSc agri. ಕೃಷಿಗೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ಪದವಿ ಮಾಡಬೇಕು ಅಂತ ಇರೋರು BSc agri ಮಾಡಬಹುದು. ಇದಕ್ಕೂ ಕೂಡ CET ranking ಆಧಾರದಲ್ಲಿ ಸೀಟ್ ಹಂಚಿಕೆಯಾಗುತ್ತೆ. 4 ವರ್ಷಗಳ ಈ ಕೋರ್ಸ್ ಮಾಡಿ ಅಗ್ರಿಕಲ್ಚರಲ್ ಕಂಪನಿಗಳಲ್ಲೂ ಕೂಡ ಕೆಲಸವನ್ನು ಮಾಡಬಹುದು ಅಥವಾ ಅದರಲ್ಲೇ ರಿಸರ್ಚ್ ಕೂಡ ಮಾಡ್ಬೋದು. ಇಲ್ಲ ಜಮೀನಿದೆ, ನಾನೇ ಕೃಷಿ ಮಾಡ್ತೀನಿ ಅಂದ್ರೂ ಕೂಡ ಒಳ್ಳೆ ನಾಲೆಜ್ ಇರುತ್ತೆ ಇಂಥವ್ರಿಗೆ. ಕಾಮರ್ಸ್. ಏನೋ ಕಾಮರ್ಸ್ ಅಂದರೆ ವಾಣಿಜ್ಯ ವಿಭಾಗದಲ್ಲಿ ನೋಡೋದಾದರೆ ನೀವು ನೇರವಾಗಿ B Com ಮಾಡ್ಬೋದು. ಇಲ್ಲ ಬೇಡ ಅಂತ ಹೇಳಿದ್ರೆ ಬಿಸ್ನೆಸ್ಗೆ ಸಂಬಂಧಪಟ್ಟ BBA ಅಥವಾ ಕಂಪ್ಯೂಟರ್ಗೆ ಸಂಬಂಧಪಟ್ಟ BCA, ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ BBM ಮತ್ತು BMS, accounts ಮತ್ತು ಫಿನಾನ್ಸ್ಗೆ ಸಂಬಂಧಪಟ್ಟ ಹಾಗೆ BAF, BFM ಮಾಡ್ಬೋದು.
ಎಲ್ಲ ಕೋರ್ಸ್ಗಳು 3 ವರ್ಷದಲ್ಲಿ ಮುಗಿತವೆ. ಚಾರ್ಟೆಡ್ ಅಕೌಂಟೆನ್ಸಿ ಅಥವಾ CA. PUCಯಲ್ಲಿ ಕಾಮರ್ಸ್ ತಗೊಂಡ ವಿದ್ಯಾರ್ಥಿಗಳು ಚಾರ್ಟೆಡ್ ಅಕೌಂಟೆಂಟ್ ಆಗೋ ಕಡೆ ಕೂಡ ಫೋಕಸ್ ಮಾಡಬಹುದು. PUC ನಂತರ CA foundation, inter ಹಾಗೂ CA final pass ಮಾಡಬೇಕು. ನಂತರ 5 ವರ್ಷಗಳ ಕಾಲ ICAI ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡಿಬೇಕು. ಈ ಚಾರ್ಟೆಡ್ ಅಕೌಂಟೆಂಟ್ಗಳು ಬ್ಯಾಂಕ್ಗಳಿಗೆ, ಕಂಪನಿಗಳಿಗೆ, ಹಣಕಾಸು ಸಂಸ್ಥೆಗಳಿಗೆ ಅತ್ಯಂತ ಇಂಪಾರ್ಟೆಂಟ್ ವ್ಯಕ್ತಿಗಳಿವರು. ಸಂಸ್ಥೆಯ ಹಣಕಾಸಿನ ವ್ಯವಹಾರಗಳು, ಅಕೌಂಟಿಂಗ್, ಟ್ಯಾಕ್ಸ್ ಉಳಿತಾಯ ಮಾಡೋಕೆ ಐಡಿಯಾಗಳು, ಇದೆಲ್ಲವೂ ಕೂಡ ಇವರ ತಲೆಯಲ್ಲಿ ಹಾಗೆ ಸೂತ್ರಗಳಂತೆ ರೆಡಿ ಇರುತ್ತೆ. ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ. ಇದರಲ್ಲಿ ಪರಿಣತರು ಯಾರಿರ್ತಾರೆ, ಎಕ್ಸ್ಪರ್ಟ್ಸ್ ಯಾರಿರ್ತಾರೆ, ಟಾಪ್ ಲೇಯರ್ನಲ್ಲಿರೋರಿಗಂತೂ ಸಿಕ್ಕಾಪಟ್ಟೆ ಸ್ಕೋಪ್ ಇದೆ CA ಮಾಡಿದವರಿಗೆ. ಫಿನ್ಟೆಕ್, ತಂತ್ರಜ್ಞಾನ ಬಳಸಿಕೊಂಡು ಹಣಕಾಸು ಸೇವೆಗಳನ್ನು ಕೊಡೋದೇ ಫಿನ್ಟೆಕ್ನ ತಿರುಳು. ಫಿನಾನ್ಸ್ ಪ್ಲಸ್ ಟೆಕ್ನಾಲಜಿ, ಇದು ಹಣಕಾಸು ಹಾಗೂ ತಂತ್ರಜ್ಞಾನ ಮಿಳಿತಗೊಂಡ ಹೊಸ ತಲೆಮಾರಿನ ಪರಿಕಲ್ಪನೆ ಇದು. ಪೇಮೆಂಟ್ಸ್, ಸಾಲ, ಇನ್ಶೂರೆನ್ಸ್, ಹಣಕಾಸು ನಿರ್ವಹಣೆಗೆ ಇದು ಸೂಕ್ತವಾದ ವೇದಿಕೆ. ಈ ಕೋರ್ಸ್ನಲ್ಲಿ ಹಣಕಾಸು ಬ್ಯಾಂಕಿಂಗ್ ಸೇವೆಗಳ ಜೊತೆಗೆ ತಂತ್ರಜ್ಞಾನ ಆಧಾರಿತ API, block chain, AAIIML, big data ಕೋರ್ಸ್ಗಳನ್ನು ಕಲಿಸ್ಕೊಡ್ಲಾಗುತ್ತೆ. IIM Calcutta, SP Jain School of Global Management, Oxford, Columbia ಮುಂತಾದ ಸಂಸ್ಥೆಗಳು ಈ ಕೋರ್ಸ್ ನೀಡ್ತಾ ಇವೆ. ಇದರಲ್ಲಿ ಸರ್ಟಿಫಿಕೇಟ್ ಕೋರ್ಸ್ಗಳು ಕೂಡ ಲಭ್ಯ ಇವೆ. ಡೇಟಾ ಸೈನ್ಸ್ ಇತ್ತೀಚೆಗೆ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗ್ತಿರೋ ಪದವಿ ಇದು. ಬಿಸ್ನೆಸಸ್ ಎಲ್ಲ ಡೇಟಾ ಸೈಂಟಿಸ್ಟ್ ಅಂತ ಹೊಸ ಹುದ್ದೆ ಸೃಷ್ಟಿಯಾಗ್ತಾ ಇದೆ. ಈ ಕ್ಷಣಕ್ಕೆ ಸಾಕಷ್ಟು ಸ್ಕೋಪ್ ಕಾಣಿಸ್ತಿರೋ ಹುದ್ದೆ ಇದು, ಅಥವಾ ಜಾಬ್ ಆಪರ್ಚುನಿಟಿ ಇದು. ಯಾವಾಗಲೂ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಈ ಕ್ಷಣಕ್ಕೆ ಅಂತ ಅದಕ್ಕೆ ಹೇಳ್ತಾ ಇದ್ದೀವಿ. ಸಾಂಪ್ರದಾಯಿಕವಾದ ಸ್ಟ್ಯಾಟಿಸ್ಟಿಕ್ಸ್ ಅನ್ನೋ ವಿಚಾರವನ್ನೇ ಆಧಾರವಾಗಿಟ್ಕೊಂಡು ಅದರ ವೈಜ್ಞಾನಿಕ ಬಳಕೆ ಮೇಲೆ ಹೆಚ್ಚು ಮಹತ್ವ ನೀಡುವ ವಿಶಿಷ್ಟವಾದ ಪದವಿ ಇದು ಡೇಟಾ ಸೈಂಟಿಸ್ಟ್ ಕೋರ್ಸ್. ಪದವಿ ಕೋರ್ಸ್ಗಳಷ್ಟೇ ಅಲ್ಲದೆ ಇದೇ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ, PG diploma ಪದವಿಯನ್ನು ಪಡೆಯೋಕ್ಕೂ ಕೂಡ ಅವಕಾಶ ಇದೆ. PhD ಅಧ್ಯಯನವನ್ನು ಕೂಡ ಮಾಡ್ಬೋದು. ಬಿಗ್ ಡೇಟಾ ಅನಾಲಿಸಿಸ್ ಅನ್ನೋ ಹೆಸರಿನಲ್ಲೂ ಕೂಡ ಕೆಲವು ಕೋರ್ಸ್ಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಲಭ್ಯ ಇವೆ. Hotel management. Hotel management ಅಂದರೆ ಹೋಟೆಲ್ನಲ್ಲಿ ಹೋಗಿ ಕೆಲಸ ಮಾಡೋದು ಅಂತ ಅಷ್ಟೇ ಅರ್ಥ ಬರಲ್ಲ. ಕೇವಲ ಹೋಗಿ ಊಟ ತಿಂಡಿ ಮಾಡುವ ಸ್ಥಳಗಳನ್ನು ರೆಸ್ಟೋರೆಂಟ್ ಅನ್ಬೇಕು. ಸ್ಟೇ ಅಥವಾ ವಸತಿ ಕೂಡ ಇರಬಹುದಾದ ಸ್ಥಳಗಳನ್ನು ಹೋಟೆಲ್ ಅನ್ನಬೇಕು. ಆದರೆ ನಮ್ಮಲ್ಲಿ ಹೋಟೆಲ್ ಮತ್ತು ರೆಸ್ಟೋರೆಂಟ್ ಎರಡು ಪದಗಳನ್ನು ನಾವು ಒಂದೇ ಅರ್ಥದಲ್ಲಿ ಬಳಸ್ತೀವಿ. ಸೊ Hotel Management ಅಂದರೆ ವಸತಿ, ಉಪಚಾರ, ಸತ್ಕಾರ, ಇದಕ್ಕೆ ಸಂಬಂಧಪಟ್ಟ ಹಾಸ್ಪಿಟಾಲಿಟಿಗೆ ಸಂಬಂಧಪಟ್ಟಂತಹ ಕೋರ್ಸ್. ಇತ್ತೀಚಿನ ದಿನಗಳಲ್ಲಿ ಈ ಕೋರ್ಸ್ಗೆ ಹೆಚ್ಚಿನ ಸ್ಕೋಪ್ ಸಿಗ್ತಾ ಇದೆ. ಭಾರತೀಯ ಪ್ರವಾಸೋದ್ಯಮ ಕ್ಷೇತ್ರ ಬೆಳೀತಾ ಇದೆ, ಅದು ಕೂಡ ಕಾರಣ. Hotel Management ಕ್ಷೇತ್ರಕ್ಕೆ ಸಾಕಷ್ಟು ಬೇಡಿಕೆ ಕೂಡ ಸೃಷ್ಟಿಯಾಗಿದೆ. ಇದೇ ಕಾರಣಕ್ಕಾಗಿ ಈ ಕೋರ್ಸ್ ಮಾಡೋದ್ರಿಂದ ವಿದ್ಯಾರ್ಥಿಗಳು ಬರೀ ಭಾರತ ಮಾತ್ರ ಅಲ್ಲದೆ ದೇಶ ವಿದೇಶಗಳಲ್ಲೂ ಕೂಡ ಉದ್ಯೋಗಾವಕಾಶಗಳನ್ನು ಗಿಟ್ಟಿಸಿಕೊಳ್ಳೋಕೆ ಅವಕಾಶ ಇರುತ್ತೆ. Cost accountant. PU ವಾಣಿಜ್ಯ ಮಾಡಿದವರು B Com ಸೇರ್ತಾರೆ, ಜೊತೆಗೆ CA ಪರೀಕ್ಷೆ ಆಕಾಂಕ್ಷಿಗಳಾಗಿರ್ತಾರೆ. ಇದೇ ರೀತಿ ಇನ್ನೊಂದು ವೃತ್ತಿಪರ ಸಾಧ್ಯತೆ ಕೂಡ ಇರುತ್ತೆ, ಅದು cost and management accountant course.
The Institute of Cost Accountants of India ಸಂಸ್ಥೆ ಈ ಪರೀಕ್ಷೆಗಳನ್ನು, ಎಕ್ಸಾಮ್ಗಳನ್ನು ನಡೆಸುತ್ತೆ. ಈ CA ಪರೀಕ್ಷೆ ಇರುತ್ತಲ್ಲ, ಆ ಪರೀಕ್ಷೆ ಥರನೇ ಇಲ್ಲೂ ಕೂಡ 3 ಹಂತಗಳಲ್ಲಿ ಪರೀಕ್ಷೆ ನಡೆಸಲಾಗುತ್ತೆ. ಫ್ಯಾಷನ್ ಡಿಸೈನಿಂಗ್, ತಾಂತ್ರಿಕ ಕೆಲಸಗಳ ಬದಲು ಕಲಾತ್ಮಕ ಕೆಲಸಗಳನ್ನು ಮಾಡುವ ಬಯಕೆ ಇದ್ದರೆ ನೀವು ಈ ಫ್ಯಾಷನಬಲ್ ಕೋರ್ಸ್ಗೆ, ಫ್ಯಾಷನ್ ಡಿಸೈನಿಂಗ್ಗೆ ಸೇರ್ಬೋದು. National Institute of Fashion Technology NIFT 4 ವರ್ಷಗಳ Bachelor of Design in Fashion Designing ಈ ಕೋರ್ಸ್ ಕೊಡುತ್ತೆ. ಕಲೆ ಮತ್ತು ವಾಣಿಜ್ಯ ವಿಚಾರಗಳಲ್ಲಿ PUC ಮುಗಿಸಿದವರು ಈ ಕೋರ್ಸನ್ನು ಪಡೆದುಕೊಳ್ಳೋಕೆ ಅವಕಾಶ ಇದೆ. ವಿಜ್ಞಾನದ ವಿದ್ಯಾರ್ಥಿಗಳು ಕೂಡ ಈ ಕೋರ್ಸನ್ನು ತಗೋಬಹುದು. ಬಟ್ಟೆಗಳ ವಿನ್ಯಾಸದಲ್ಲಿ ಅಥವಾ ಯಾವುದೇ ಫ್ಯಾಷನ್ ವಿನ್ಯಾಸದಲ್ಲಿ, ಡಿಸೈನಿಂಗ್ನಲ್ಲಿ ಹೆಚ್ಚು ಆಸಕ್ತಿ ಮತ್ತು ತಾಕತ್ತಿರೋರಿಗೆ ಬಹಳ ಯೂಸ್ಫುಲ್ ಕೋರ್ಸ್ ಇದು. ಫ್ಯಾಷನ್ ಕ್ಷೇತ್ರವು ಉತ್ತಮ ಪ್ರಗತಿಯನ್ನು ಸಾಧಿಸ್ತಿರೋ ಕಾರಣ ಈ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶ ಕೂಡ ಚೆನ್ನಾಗಿದೆ. ವಿನ್ಯಾಸಗಾರರು, ವಿನ್ಯಾಸ ಸಂಯೋಜಕ, ವಸ್ತ್ರ ವಿನ್ಯಾಸಕ ಮೊದಲಾದ ಹೆಸರಿನ ಹುದ್ದೆಗಳಲ್ಲಿ ಉದ್ಯೋಗಾವಕಾಶ ಹೆಚ್ಚಿದೆ. ಈ ಕೋರ್ಸ್ ಪೂರ್ಣಗೊಳಿಸಿದವರನ್ನ ಹಲವು ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಜವಳಿ ಉದ್ಯಮಗಳಲ್ಲಿ ಇರುವಂತಹ ಕಂಪನಿಗಳು ಕ್ಯಾಂಪಸ್ನಲ್ಲೇ ಉದ್ಯೋಗಕ್ಕೆ ನೇಮಕ ಮಾಡ್ಕೋಬಹುದು ಅಥವಾ ಆಮೇಲೆ ಇಂಟರ್ವ್ಯೂ ಮಾಡಿ ಕೂಡ ಜಾಬ್ಗೆ ತಗೋಬಹುದು. ಅವಕಾಶ ಅಂತೂ ಇದ್ದೇ ಇದೆ. ಅಗೈನ್ ಇಲ್ಲೂ ಕೂಡ ಹೇಳ್ತೀವಿ ನಾವು, ಅದು ಕೋರ್ಸ್ ಮಾಡಿದ ತಕ್ಷಣ ಜಾಬ್ ಸಿಕ್ಕೇ ಸಿಗುತ್ತೆ ಅಂತಲ್ಲ, ಅದರಲ್ಲಿ ಬೆಸ್ಟ್ ಪರ್ಫಾರ್ಮರ್ಸ್ಗೆ ಸಿಗುತ್ತೆ, ಬೆಸ್ಟ್ ಸ್ಕೋರರ್ಸ್ಗಲ್ಲ, ಬೆಸ್ಟ್ ಪರ್ಫಾರ್ಮರ್ಸ್ಗೆ ಸಿಗುತ್ತೆ. ಆರ್ಟ್ಸ್, ಏನೋ ಕಲಾ ವಿಭಾಗಕ್ಕೆ ಬಂದರೆ ಸಿಕ್ಕಾಪಟ್ಟೆ ಅವಕಾಶಗಳಿಲ್ಲೂ ಕೂಡ ಇದೆ. ಸೈನ್ಸ್ ತಗೊಂಡು ಸಾಯಬೇಡ, ಕಾಮರ್ಸ್ ತಗೊಂಡು ಕೊಳಿಬೇಡ, ಆರ್ಟ್ಸ್ ತಗೊಂಡು ಆರಾಮಾಗಿರುವಂಥ ಹಲವಾರು ಕಲಾ ವಿದ್ಯಾರ್ಥಿಗಳು ತಮ್ಮನ್ನು ತಾವು ಕಾಲರ್ ಮೇಲ್ ಮಾಡ್ಕೊಳ್ತಾರೆ. ಆದರೆ ಸಮಾಜವನ್ನು ರೂಪಿಸುವಲ್ಲಿ ಕಲಾ ವಿಭಾಗದ ಮಹತ್ವ ಬಹಳ ದೊಡ್ಡದೇ ಇದೆ. BA ಪದವಿಯಲ್ಲೇ ಸಾಕಷ್ಟು ಅವಕಾಶಗಳಿದ್ದು ವಿದ್ಯಾರ್ಥಿಗಳು ತಾಳ್ಮೆಯಿಂದ ಕೆಲಸಗಳನ್ನು ಹುಡುಕಬೇಕು. BA ಪದವಿಯಲ್ಲಿ ಭಾಷೆಗಳಷ್ಟೇ ಅಲ್ಲದೆ ಇತಿಹಾಸ, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ಮಾನವಶಾಸ್ತ್ರ, ಭೂಗರ್ಭಶಾಸ್ತ್ರ, ಮನಃಶಾಸ್ತ್ರ ಹೀಗೆ ಹಲವಾರು ವಿಷಯಗಳಿವೆ. ಎಕನಾಮಿಕ್ಸ್ ಅಂತೂ, ಅರ್ಥಶಾಸ್ತ್ರ ಅಂತೂ ಇವತ್ತಿಗೂ ಕೂಡ ಗ್ಲೋಬಲ್ ಲೆವೆಲ್ನಲ್ಲಿ ಫ್ಯಾಷನ್ನಲ್ಲಿರುವಂತಹ ಒಂದು ಸಬ್ಜೆಕ್ಟ್ ಅದು. ಮನಮೋಹನ್ ಸಿಂಗ್ ಅವರೊಬ್ಬ ಅರ್ಥಶಾಸ್ತ್ರಜ್ಞ. ಸೊ ಇಷ್ಟೆಲ್ಲ ಆಪ್ಷನ್ಸ್ ಇದೆ, ಇದಕ್ಕೂ ಮಹತ್ವ ಇದೆ. ಕಲಾ ವಿಭಾಗದ ವಿದ್ಯಾರ್ಥಿಗಳ ಬಹುಮುಖ್ಯ ತಾಕತ್ತು ಅವರ ವಿವರಣಾ ಶೈಲಿ ಮತ್ತು ಬರವಣಿಗೆ. ಇದರ ಆಧಾರದಲ್ಲೇ ಸಾಫ್ಟ್ವೇರ್, ಹಾರ್ಡ್ವೇರ್, ಸೇವಾ ವಲಯ, ಉತ್ಪಾದಕ ವಲಯ ಮತ್ತಿತರ ಕ್ಷೇತ್ರಗಳಲ್ಲಿ ಕಾಂಟೆಂಟ್ ರೈಟಿಂಗ್ ಅನ್ನೋ ಹುದ್ದೆಗೆ ಅವಕಾಶ ಇರೋದು ಹೆಚ್ಚಾಗಿ ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೇನೆ. ಕಾಂಟೆಂಟ್ ರೈಟರ್ಸ್ ಜಾಸ್ತಿ ಇವರೇ ಇರ್ತಾರೆ. ಭಾಷೆಗಳ ಮೇಲೆ MA ಮಾಡ್ತಿರೋರಾದರೆ ನಮ್ಮ ನುಡಿಯ ಜೊತೆಗೆ ಮತ್ತೊಂದು ವಿದೇಶಿ ಭಾಷೆ ಕಲಿತ್ರೆ ಅನುವಾದದಲ್ಲಿ, ಟ್ರಾನ್ಸ್ಲೇಷನ್ನಲ್ಲಿ ದೊಡ್ಡ ಅವಕಾಶಗಳು ಅಲ್ಲೂ ಕೂಡ ಓಪನ್ ಆಗ್ಬೋದು. ಜರ್ನಲಿಸಂ ಸ್ನೇಹಿತರೆ, ಡಿಗ್ರಿ BA journalism ಕೂಡ ಆಪ್ಷನ್ ಇರುತ್ತೆ, ಅಥವಾ ಬರೀ ಜರ್ನಲಿಸಮ್ನ ಸಪರೇಟ್ ಆಗು ಕೂಡ ಮಾಡೋಕೆ ಅವಕಾಶ ಇರುತ್ತೆ. ಈ ಕೋರ್ಸನ್ನು ಮಾಡಿ ಬಂದವರು ಕೂಡ ಮಾಧ್ಯಮ ಕ್ಷೇತ್ರದಲ್ಲಿ, ಅದು ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಯಾವ ಭಾಷೆ ಅವ್ರದ್ದು ಇರುತ್ತೋ ಸ್ಟ್ರೆಂತ್ ಆ ಭಾಷೆಯಲ್ಲಿ ಮಾಧ್ಯಮಗಳಲ್ಲಿ, ಅದು ಡಿಜಿಟಲ್, ಪ್ರಿಂಟ್, TV ಅಥವಾ ಯಾವುದೇ ರೀತಿಯ ಮಾಧ್ಯಮ ವ್ಯವಸ್ಥೆಯಲ್ಲಿ, ಅದು ಮ್ಯಾಗ್ಝಿನ್ ಆಗಿರ್ಬೋದು, ಎನಿ ಕೈಂಡ್ ಆಫ್ ಜರ್ನಲಿಸಮ್, ಯಾವುದೇ ರೀತಿಯ ಪತ್ರಿಕೋದ್ಯಮದ ಕ್ಷೇತ್ರದಲ್ಲಿ ಕೆಲಸ ಮಾಡೋಕೆ ಅವರಿಗೆ ಅವಕಾಶ ಸಿಗುತ್ತೆ. ಅಗೇನ್, ಮಾಡಿದವರಿಗೆಲ್ಲ ಜಾಬ್ ಸಿಗುತ್ತಾ? ಖಂಡಿತವಾಗ್ಲೂ ಕೂಡ ಇಲ್ಲ. ಜರ್ನಲಿಸಂ ಡಿಗ್ರಿ ಮುಗಿದ ತಕ್ಷಣ ಯಾರೂ ಕೂಡ ಜರ್ನಲಿಸ್ಟ್ಗಳಾಗಲ್ಲ, ಪತ್ರಕರ್ತರಾಗಲ್ಲ. ಆ ಪತ್ರಕರ್ತ ಆಗೋಕೆ ಬೇಕಾದ ಆ ಒಳಸತ್ವವನ್ನು ಗಳಿಸಿಕೊಂಡವರು ಮಾತ್ರ ಪತ್ರಕರ್ತರಾಗ್ತಾರೆ ಅಥವಾ ಉತ್ತಮ ಪತ್ರಕರ್ತರಾಗ್ತಾರೆ. ಇಲ್ಲಿ ನೀವು ಗಮನಿಸಬೇಕಾಗಿರೋದು ಹಾಗೂ ನೋಟ್ ಮಾಡಬೇಕಾಗಿರೋ ಸಂಗತಿ ಏನು ಅಂದರೆ, ಪತ್ರಕರ್ತರಾಗೋಕೆ ಜರ್ನಲಿಸಂ ಡಿಗ್ರಿಯೇ ಆಗಬೇಕು ಅಂತ ಇಲ್ಲ. ಯಾವುದೇ ಪದವಿ ಹೊಂದಿದವರು ಕೂಡ ಜರ್ನಲಿಸ್ಟ್ಗಳಾಗ್ಬೋದು. ಎನಿ ಡಿಗ್ರಿ ಇದ್ದವರು ಜರ್ನಲಿಸ್ಟ್ಗಳಾಗ್ಬೋದು. ಜರ್ನಲಿಸಂನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋಕೆ ಅವಕಾಶವನ್ನು ಗಿಟ್ಟಿಸಿಕೊಳ್ಳಬಹುದು. ಯಾಕೆ ಅಂದರೆ ಜರ್ನಲಿಸಂನಲ್ಲಿ ಬೇಕಾಗೋದು ಆ ಸರ್ಟಿಫಿಕೇಟ್ಗಿಂತ ಹೆಚ್ಚಾಗಿ ಸಾಮಾನ್ಯ ಜ್ಞಾನ, ಅಂದರೆ ಜನರಲ್ ನಾಲೆಜ್, ಕರೆಂಟ್ ಅಫೇರ್ಸ್ ಮೇಲಿನ ಹಿಡಿತ, ಭಾಷೆ ಮೇಲಿನ ಹಿಡಿತ, ದೇಶದ ಸಂವಿಧಾನ, ಕಾನೂನು, ಈ ದೇಶದ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ ಅನ್ನೋ ಬೇಸಿಕ್ ನಾಲೆಜ್, ಜಗತ್ತಿನ ಆಗು ಹೋಗುಗಳು, ಇದ್ರ ಬಗ್ಗೆ ಯಾರಿಗೆ ಗೊತ್ತಿರುತ್ತೆ? ಅಷ್ಟು ಗೊತ್ತಿದ್ರೆ ಯಾವುದೇ ಡಿಗ್ರಿಯನ್ನು ಮಾಡಿದವರು ಕೂಡ ಒಳ್ಳೆ ಜರ್ನಲಿಸ್ಟ್ಗಳಾಗೋಕೆ ಅವಕಾಶ ಇದೆ. ಕಾನೂನು ಪದವಿ. ವಿದ್ಯಾರ್ಥಿಗಳು PUC ನಂತರ 5 ವರ್ಷದ ಕಾನೂನು ಪದವಿಗೆ ಸೇರಬಹುದು. ಹೀಗೆ ಶಿಕ್ಷಣ ಪಡೆದವರು ಭವಿಷ್ಯದ ಉತ್ತಮ ವಕೀಲರಾಗಿ ಪ್ರಾಕ್ಟೀಸ್ ಮಾಡಬಹುದು. ಜಿಲ್ಲಾ ಮತ್ತು ಸಿವಿಲ್ ನ್ಯಾಯಾಧೀಶರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗಿ ಜಡ್ಜ್ಗಳು ಕೂಡ ಆಗ್ಬೋದು. ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಥವಾ ವಕೀಲರು ಕೂಡ ಆಗ್ಬೋದು. ಬಹುರಾಷ್ಟ್ರೀಯ ಕಂಪನಿಗಳಿಗೆ, ಬ್ಯಾಂಕ್ಗಳಿಗೆ ಕಾನೂನು ಸಲಹೆಗಾರರು ಕೂಡ ಆಗಬಹುದು. ಹೈಕೋರ್ಟ್ನಲ್ಲಿ ಕಾನೂನು ಸಹಾಯಕ ಕಾರ್ಯದರ್ಶಿಯಾಗೂ ಕೂಡ ಕೆಲಸಕ್ಕೆ ಸೇರೋಕೆ ಅವಕಾಶ ಇರುತ್ತೆ. ಶೀಘ್ರ ಲಿಪಿಗಾರರಿಗಿದೆ ಬೇಡಿಕೆ. PUCಯೊಂದಿಗೆ ಖಾಸಗಿ ವಾಣಿಜ್ಯ ಶಾಲೆಗಳಲ್ಲಿ ಶೀಘ್ರ ಲಿಪಿ ಮತ್ತು ಬೆರಳಚ್ಚು ವಿಚಾರದಲ್ಲಿ KSEEB board ಮಟ್ಟದಲ್ಲಿ ಉತ್ತೀರ್ಣರಾಗಬೇಕು. ಇಂತಹ ತರಬೇತಿ ಪಡೆದವರಿಗೆ ರಾಜ್ಯ ಸರ್ಕಾರಿ ಕಚೇರಿಗಳಲ್ಲಿ ಶೀಘ್ರ ಲಿಪಿಗಾರರಾಗಿ, ಕೋರ್ಟ್ಗಳಲ್ಲಿ ತೀರ್ಪು ಬರಹಗಾರರಾಗಿ, ಕೇಂದ್ರ ಸರ್ಕಾರದ ಕಚೇರಿಗಳಲ್ಲೆಲ್ಲ ಈ ರೀತಿ ಜಾಬ್ ಸಿಗೋಕೆ ಸಾಧ್ಯತೆ ಇರುತ್ತೆ. ಈ ಹುದ್ದೆಗಳನ್ನು ಭರ್ತಿ ಮಾಡೋಕೆ ಸಿಬ್ಬಂದಿ ಆಯೋಗ, ರಾಜ್ಯ ಸರ್ಕಾರದ ಹುದ್ದೆಗಳಿಗೆ ಕರ್ನಾಟಕ ಲೋಕಸೇವಾ ಆಯೋಗ ಆಯ್ಕೆ ಪ್ರಕ್ರಿಯೆಗಳನ್ನು ನಡೆಸ್ತಾರೆ. ಜ್ಞಾನ ಭಂಡಾರದ ಸಂರಕ್ಷಕ ಗ್ರಂಥಪಾಲಕ. SSLC ನಂತರ ಸರ್ಟಿಫಿಕೇಟ್ ಕೋರ್ಸ್ ಅಥವಾ PUC ನಂತರ ಡಿಪ್ಲೊಮಾ ಶಿಕ್ಷಣ ಅಥವಾ ಬಿಲಿಬ್ ಅಥವಾ MLib ಮಾಡಿದವರು ಗ್ರಂಥಪಾಲಕರಾಗ್ಬೋದು ಅಥವಾ ಲೈಬ್ರರಿಯನ್ ಆಗ್ಬೋದು. ಈ ಶಿಕ್ಷಣ ಪಡೆದವರಿಗೆ ಗ್ರಂಥಾಲಯಗಳು, ಶಿಕ್ಷಣ ಸಂಸ್ಥೆಗಳು, ಪತ್ರಿಕಾಲಯದ ಗ್ರಂಥಾಲಯಗಳಲ್ಲಿ ಅವಕಾಶ ಸಿಗುತ್ತೆ. ಮೀಡಿಯಾಗಳಲ್ಲೂ ಕೂಡ ಡಿಜಿಟಲ್ ಲೈಬ್ರರಿ ಅಂತಿರುತ್ತೆ. ಲೈಬ್ರರಿ ಸೈನ್ಸ್ ಮಾಡಿದವರಿಗೆ ಅಲ್ಲೂ ಕೂಡ ಅವಕಾಶಗಳಿರುತ್ತೆ. ಸಾರ್ವಜನಿಕ ಸಂಪರ್ಕಾಧಿಕಾರಿ ಅಥವಾ PRO. PUC ನಂತರ ಸಾರ್ವಜನಿಕ ಸಂಪರ್ಕದಲ್ಲಿ ಡಿಪ್ಲೊಮಾ ಅಥವಾ ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಡಿಪ್ಲೊಮಾ ಪಡೆದವರು ಅಥವಾ ಸ್ನಾತಕೋತ್ತರ ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ ಸ್ನಾತಕೋತ್ತರ ಪದವಿಯನ್ನು ಪಡೆದವರು ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗೋಕೆ ಅರ್ಹರಾಗಿರ್ತಾರೆ. ಈ ಹುದ್ದೆಯು ಬಹುರಾಷ್ಟ್ರೀಯ ಕಂಪನಿಗಳಿಂದ ಹಿಡಿದು ಆಸ್ಪತ್ರೆಗಳ ತನಕ, ಸರ್ಕಾರಿ ಇಲಾಖೆಗಳ ತನಕ ಹಲವಾರು ಕಡೆ ಲಭ್ಯ ಇರುತ್ತೆ. ಇವ್ರ ಕೆಲಸ ಕಂಪನಿ ಮತ್ತು ಪಬ್ಲಿಕ್ ನಡುವೆ ಸಮನ್ವಯ ಸಾಧಿಸುವುದು, ಮಾಧ್ಯಮಗಳೊಂದಿಗೆ ಲಿಂಕ್ ಇಟ್ಕೊಂಡಿರೋದು, ಸಂಸ್ಥೆಯ ಧ್ಯೇಯೋದ್ದೇಶಗಳನ್ನು ಜನರಿಗೆ ತಲುಪಿಸೋದು, ಅರ್ಥ ಮಾಡಿಸೋದು ಇವರ ಕೆಲಸ ಆಗಿರುತ್ತೆ. ಸಿನಿಮಾ ಕ್ಷೇತ್ರದಲ್ಲಿ ದೊಡ್ಡ ವೇದಿಕೆ. ಸಿನಿಮಾ ಕ್ಷೇತ್ರದ ಛಾಯಾಗ್ರಹಣ, ಸ್ಕ್ರಿಪ್ಟ್ ರೈಟಿಂಗ್, ಡೈರೆಕ್ಷನ್, ಕೊರಿಯೋಗ್ರಫಿಗೆ ಸಾಕಷ್ಟು ಅವಕಾಶ ಇದೆ. PUC ನಂತರ ಸಿನಿಮಾಟೋಗ್ರಫಿಯಲ್ಲೂ ಕೂಡ ಡಿಪ್ಲೊಮಾ ಮಾಡಬಹುದು. ಚಲನಚಿತ್ರ ನಿರ್ದೇಶನ ವ್ಯಾಸಂಗಕ್ಕೆ ರಾಜ್ಯದ ಹಲವು ಶಿಕ್ಷಣ ಸಂಸ್ಥೆಗಳೇ ಇವೆ. ಹಾಗೆ ಸಾಮಾನ್ಯವಾಗಿ ವಿಶ್ವವಿದ್ಯಾಲಯಗಳ ನೃತ್ಯ ಮತ್ತು ನಾಟಕ ಶಿಕ್ಷಣ ವಿಭಾಗದಲ್ಲಿ ಈ ಕೊರಿಯೋಗ್ರಫಿ ಬಗ್ಗೆ ತರಬೇತಿಯನ್ನು ಕೊಡಲಾಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು PUC ನಂತರ ಯಾವ ಕೋರ್ಸ್ ಮಾಡಬೇಕು ಅಂತ ಚರ್ಚೆ ಬಹಳ ಜೋರಾಗಿ ನಡೀತಾ ಇರುತ್ತಲ್ಲ, ಎಂದಿಗೂ ಕೊನೆಯಾಗದ ಪ್ರಶ್ನೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ರಿ, ಇಷ್ಟೊಂದು ಆಪ್ಷನ್ಸ್ ಇದೆ ಅಂತ ನಿಮ್ಮ ಮುಂದಿಡುವಂಥ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.